ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel. ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಗೆ ಶುಂಠಿ ಸ್ಟಾಕ್ ಇರಬೇಕು. ಯಾವಾಗ ಸ್ಟಾಕ್ ಇರ್ತದೋ ಎಲ್ಲ ಕಾಯಿಲೆಗಳಿಗೂ ಇದು ದಿವ್ಯ ಔಷಧ ಆಗಿರುತ್ತೆ. ಈ ಸೊಂಟ ನೋವು ಅಂತಾರೆ. ಸೊಂಟ ನೋವು ಅಂದಾಗ ಅದಕ್ಕೆ ಏನೇನೋ ಏನೇನೋ ಟ್ರೀಟ್ಮೆಂಟ್ಸು, ಏನೇನೋ ಚಿಕಿತ್ಸೆ ಎಲ್ಲ ಕೊಡ್ತಾರೆ, ಆದರೂ ಆಗಲ್ಲ. ಆ ಸೊಂಟ ನೋವನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ತಲೆನೋವು ಅಂತಾರೆ, ಆ ತಲೆನೋವನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಜೀರ್ಣಕ್ರಿಯೆ, ಹೊಟ್ಟೆ ಉಬ್ಬರ, ಕಣ್ಣಿಗೆ ಒಂದಲ್ಲ ಎರಡಲ್ಲ ಒಂದು ನೂರಾರು ಎಪಿಸೋಡನ್ನು ಮಾಡ್ಬೋದು ಸ್ನೇಹಿತರೆ ಈ ಒಂದು ಶುಂಠಿಯಿಂದ. ಆದರೆ ಇಂತಹ ದಿವ್ಯ ಔಷಧಿಯನ್ನು ನಾವು ಕಡೆಗಣಿಸಿ ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಪ್ರತಿನಿತ್ಯ ಒಂದಿಷ್ಟು ಶುಂಠಿಯನ್ನು ಕ್ಲೀನ್ ಮಾಡಿಕೊಂಡು ಸಣ್ಣ ಸಣ್ಣ ಕತ್ತರಿಸಿ ಸೇವನೆ ಮಾಡ್ತಾ ಬಂದರೆ ಎಂತಹ ಮಲಬದ್ಧಕ ಆಗಲಿ, ಎಂತಹ ಅಜೀರ್ಣ ಆಗಲಿ ಕಿತ್ತಿ ಬಿಸಾಡೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಒದ್ದು ಓಡಿಸೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಆದರೆ ನಾವು ಇದನ್ನು ನಂಬ್ತಾ ಇಲ್ಲ. ಓಡೋಗು ಆಸ್ಪತ್ರೆಗೆ, ಒಂದು ಟ್ಯಾಬ್ಲೆಟ್ ಎತ್ಕೊಂಡು ಚೀಪ್ ಮಾಡಿ, ಇನ್ನೊಂದು ಮಾಡಿ, ಮತ್ತೊಂದು ಮಾಡಿ, ಜೀರ್ಣಕ್ರಿಯೆ ಮಾಡಿಕೊಂಡು ಏನೇನೋ ಹಾಕಿ ಕುಡಿದು ಮತ್ತೆ ಯಥಾ ಪ್ರಕಾರ ಕಾಯಿಲೆಗಳು ತರಿಸ್ಕೊತೀವಿ ನಾವು. ಇದು ಒಂದು ಇನ್ಸುಲಿನ್ ಮಾದರಿ ಇದು. ಇದು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಸೇವನೆ ಮಾಡ್ತೀವಿ, ಇನ್ಸುಲಿನ್ ಸಮಾನ ಇದು. ಆ ಇನ್ಸುಲಿನ್ ಇಂಜೆಕ್ಷನ್ ಬೇಕಾಗಿಲ್ಲ ಇನ್ನೊಂದು ಸೇವನೆ ಮಾಡ್ತಾ ಬಂದರೆ. ಅಷ್ಟು ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸುವ ಶಕ್ತಿ ಇದಕ್ಕಿದೆ. ಆಂಟಿ ಆಕ್ಸಿಡೆಂಟ್ ಇದೆ, ಫಂಗಲ್ ಇದೆ, ಎಲ್ಲ ಈ ಶಿಲೀಂಧ್ರ ನಾಶಕಗಳನ್ನು ನಾಶಪಡಿಸೋ ಶಕ್ತಿ ಇದಕ್ಕಿದೆ. ಬ್ಯಾಡ್ ಬ್ಯಾಕ್ಟೀರಿಯಾ ನಾಶಪಡಿಸೋ ಶಕ್ತಿ ಇದಕ್ಕಿದೆ. ಮೈಕೈ ನೋವನ್ನು ದೂರ ಇಡೋ ಶಕ್ತಿ ಇದಕ್ಕಿದೆ. ಇಂತಹ ಶಕ್ತಿಯುಳ್ಳ ಶುಂಠಿಯನ್ನು ನಾವು ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವ ಕಾಯಿಲೆಗಳು ಇರಲ್ಲ. ಸ್ನೇಹಿತರೆ, ಇದರಲ್ಲಿ ಒಂದು 100-150 ಎಪಿಸೋಡನ್ನು ಮಾಡ್ಬೋದು. ಅದು ಇಂಪಾರ್ಟೆಂಟ್ ತಿಳಿಸ್ತಾ ಇದ್ದೀವಿ. ಶುಂಠಿಯನ್ನು ಪ್ರತಿಯೊಬ್ಬರು ಸೇವನೆ ಮಾಡ್ತಾ ಬನ್ನಿ. ಶುಂಠಿ ಕಷಾಯನ ಪ್ರತಿಯೊಬ್ಬರು ಸೇವನೆ ಮಾಡ್ತಾ ಬನ್ನಿ, ಯಾವ ಕಾಯಿಲೆಗಳು ಬರಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮತ್ತು ಪ್ರತಿಯೊಬ್ಬರು ನೋಡಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರು ಇದ್ದೇವೆ. ನಮಸ್ಕಾರ ಸ್ನೇಹಿತರೆ.